ಒಂದು ಸಂಜೆ ಹೊಸ ರೀತಿಯ ತಿಂಡಿ ಮಾಡುವ. ಸ್ವಲ್ಪ ತಗದ ಸೊಪ್ಪು ಬೇಕು, ಸ್ವಲ್ಪ ಸೊಪ್ಪು ಸಾಕಾಗ್ತದೆ. ಅಂದ್ರೆ ಎಲ್ಲ ತೆಗ್ದೇನೆ ಮೊನ್ನೆ ಸಾಂಬಾರಿಗೆ, ಎಲ್ಲ ಖಾಲಿ ಆಯ್ತು ನೋಡಿ. ಸ್ವಲ್ಪ ತದಂಕ ಸೊಪ್ಪು ತಂದದ್ದು, ಚಂದ ಮಾಡಿ ಇದನ್ನು ತೊಳೆದು ಚಿಕ್ಕ ಚಿಕ್ಕ ತುಂಡು ಮಾಡಿ ತರುವ. ಮೊದಲಿಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತಗೊಂಡಿದ್ದೇನೆ ನೋಡಿ. ಈ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಉಂಟು. ಮೊದಲು ಇದನ್ನು ತೊಳಿಬೇಕು ನೀರು ಹಾಕಿ. ಎರಡು ಸಲ ನೀರು ಹಾಕಿ ತೆಗೆದ್ರೆ ಆಯ್ತು. ನೋಡಿ, ನಾಲ್ಕು ಹಸಿಮೆಣಸು ಹಾಕ್ಬೇಕು. ಇದು ಸ್ವಲ್ಪ ಹಣ್ಣಾಗಿದೆ, ಎಂತ ಆಗುದಿಲ್ಲ. ಮತ್ತೆ ಖಾರ ಇದ್ರೆ ಸ್ವಲ್ಪ ಕಡಿಮೆ ಹಾಕಿ, ಇದು ಖಾರ ಇಲ್ಲ ಅದಕ್ಕೆ ನಾಲ್ಕು ತಕೊಂಡದ್ದು. ಒಂದು ಆರು ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಕಾಲು ಚಮಚ ಜೀರಿಗೆ, ಒಂದು ಚಮಚ ಕೊತ್ತಂಬರಿ ಬೀಜ. ಇದನ್ನು ನೀರು ಹಾಕದೆ ಗ್ರೈಂಡ್ ಮಾಡಿ ತರುವ. ಈ ರೀತಿ ಗ್ರೈಂಡ್ ಮಾಡ್ಬೇಕು, ಸ್ವಲ್ಪ ತರಿ ತರಿಯಾಗಿ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಎ ಟು ಝೆಡ್ ಮಸಾಲೆ ಅರ್ಧ ಚಮಚ ಹಾಕುವ, ಜಾಸ್ತಿ ಬೇಡ, ಜಾಸ್ತಿ ಹಾಕಿದ್ರೆ ಖಾರ ಆಗ್ತದೆ. ಮತ್ತೆ ನಿಮಗೆ ಬೇರೆ ಯಾವ್ದು ಮಸಾಲೆ ಕೂಡ ಹಾಕ್ಬೋದು. ಒಂದು ಈರುಳ್ಳಿ, ಮುಕ್ಕಾಲು ಕಪ್ ಆಗುವಷ್ಟು ಕಡಲೆ ಹುಡಿ ತಕೊಂಡಿದ್ದೇನೆ, ಇದನ್ನು ಕೂಡ ಹಾಕುವ. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ, ನೀರೆಂತ ಹಾಕುದು ಬೇಡ ಈಗ. ಈಗ ತಂದ ತಗತೆ ಸೊಪ್ಪು ನೋಡಿ, ಇದನ್ನು ಸ್ವಲ್ಪ ತೊಳೆದು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದದ್ದು. ಮತ್ತೆ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇದನ್ನು ಒಟ್ಟಿಗೆ ಹಾಕುವ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡುವ ನೋಡಿ. ಈ ರೀತಿ ಎರಡು ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬೇಕು, ಇಲ್ಲದ್ರೆ ಕೈಗೆ ಅಂಟುತ್ತದೆ. ಇದು ಸ್ವಲ್ಪ ಚಪ್ಪಟೆ ಮಾಡಿದ್ರೆ ಆಯ್ತು. ಸ್ವಲ್ಪ ದೊಡ್ಡದು ಕೂಡ ಮಾಡ್ಬೋದು. ಇದಕ್ಕೆ ನೋಡಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು, ಇಲ್ಲದ್ರೆ ವೇಸ್ಟ್ ಆಗ್ತದೆ ಎಣ್ಣೆ. ಜಾಸ್ತಿ ಹಾಕಿ ನಾವು ಹಾಳು ಮಾಡಿದ್ರೆ ಹಾಳಾಗ್ತದೆ, ಹಾಗಾಗಿ ಸ್ವಲ್ಪ ಹಾಕಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡುದು. ಎಣ್ಣೆ ಕೂಡ ಬಿಸಿ ಆಯ್ತು. ಈ ಮಾಡಿಟ್ಟದನ್ನು ಇದಕ್ಕೆ ಹಾಕುವ. ಜಾಸ್ತಿ ಹಾಕ್ಲಿಕ್ಕೆ ಆಗುದಿಲ್ಲ, ಎಣ್ಣೆ ಸ್ವಲ್ಪ ಇಟ್ಟದಲ್ಲ ಹಾಗೆ. ಮತ್ತೆ ನಿಮ್ಗೆ ಇಷ್ಟು ಎಣ್ಣೆ ಇಟ್ಟರೆ ಎಲ್ಲ ಒಂದು ಒಮ್ಮೆ ಫ್ರೈ ಮಾಡ್ಲಿಕ್ಕೆ ಆಗ್ತದೆ. ಅದು ಎಣ್ಣೆ ಎಲ್ಲ ಹಾಳಾಗಿ ಹೋಗ್ತದೆ. ಮತ್ತೆ ವಾಪಸ್ ವಾಪಸ್ ಎಣ್ಣೆಯನ್ನು ಯೂಸ್ ಮಾಡ್ಲಿಕ್ಕೆ ಇಲ್ಲ, ಅದಕ್ಕೆ ಬೇಕಾಗಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡುದು. ತಕ್ಷಣ ಮಗುಚಿ ಹಾಕುದು ಬೇಡ, ಸ್ವಲ್ಪ ಬೇಯಲಿ, ಮತ್ತೆ ಮಗುಚಿ ಹಾಕುವ. ಎಣ್ಣೆಗೆ ಹಾಕಿ ಒಂದು ನಿಮಿಷ ಆದ್ಮೇಲೆ ಮಗುಚಿ ಹಾಕಿದ್ರೆ ಆಯ್ತು. ಈ ರೀತಿ ನೋಡಿ. ಇನ್ನು ಕಡಿಮೆ ಉರಿಯಲ್ಲಿ ಬೇಯಲಿಕ್ಕೆ ಬಿಡು, ಒಂದು ಎರಡು ನಿಮಿಷ ಬೇಯಲಿ. ನೋಡಿ, ಆಚೆ ಈಚೆ ಮಾಡಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ದೇನೆ, ಸಾಕಿದು ಫ್ರೈ ಆದದ್ದು.
ಸ್ವಲ್ಪ ಹೊತ್ತು ಹೀಗೆ ಇಡ್ಬೇಕು ಎಣ್ಣೆ ಎಲ್ಲ ಹೋಗ್ಲಿಕ್ಕೆ. ಟಿಶ್ಯೂ ಪೇಪರ್ ತಕೊಂಡಿದ್ದೇನೆ, ಯಾಕಂದ್ರೆ ಜಾಸ್ತಿ ಎಣ್ಣೆ ಇದ್ದದ್ದು ಹೋಗ್ಲಿ ಅಂತ ಹೇಳಿ. ಎಣ್ಣೆ ಇಲ್ಲ ನೋಡಿ. ನಮ್ದು ತಿಂಡಿ ಕೂಡ ರೆಡಿ ಆಯ್ತು ನೋಡಿ. ಕರುಕುರು ಸಹ ಆಗ್ತಾ ಉಂಟು ನೋಡಿ, ಈ ರೀತಿ ಉಂಟು. ಇದು ಸಂಜೆ ಟೀ ಟೈಮಿಗೆ ಒಳ್ಳೇದಾಗ್ತದೆ ತಿನ್ಲಿಕ್ಕೆ. ಮತ್ತೆ ಈ ಚಿಕ್ಕ ಮಕ್ಕಳಿಗೆಲ್ಲ ಇಂಥ ತಿಂಡಿಯನ್ನು ಮಾಡಿಕೊಡ್ಬೋದು ಸಂಜೆಗೆ. ಈ ರೀತಿ ಉಂಟು. ನೀವು ಸಹ ಇದೇ ರೀತಿ ಮಾಡಿ ನೋಡಿ.